ಅಲ್ಲಿ ಒಬ್ಬ ಅಣ್ಣ ಅದಾನ. ನನ್ನ ಜಾಕೆಟ್ ರೀ, ಜಾಕೆಟ್ ನೋಡ್ಬೇಡ್ರಿ, ಅದು ಎಲ್ಲಾ ಕಡೆ ಬಗಲಾಗ ಎಲ್ಲಾ ಕಡೆ ಹರಿದೈತಿ. ಜೀವನಾನ ಹರಿದ ಹನ್ನೆರಡು ಆಗೈತಿ, ಇನ್ನು ಬಗಲ್ ನೋಡಿ ಏನ್ ಮಾಡೋರು. ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗೆ ಅದೀರಿ? ನಾನು ಮಸ್ತ್ ಅದೀನಿ, ನೀವು ಮಸ್ತ್ ಅದೀರಿ ಅಂತ ಕೇಸ ಇವತ್ತಿನ ಒಂದು ಶಾರ್ಟ್ ಲಾಗ್ ನೋಡೋಣ ಬರ್ರಿ. ಏನಪ್ಪಾ ಅಂತಂತಂದ್ರೆ ಕಾರ್ಪೊರೇಟ್ ಲೈಫಿಗೂ ಮತ್ತು ಪಿ ಸಿ ಎಸ್ ಲೈಫಿಗೂ ಎಷ್ಟು ಡಿಫ್ರೆನ್ಸ್ ಐತೆ ಅಂತ ಕೇಸ. ಅಂದ್ರೆ ಹೆಚ್ಚಿಗೆ ಕಲ್ತವ್ರು ಕಾರ್ಪೊರೇಟ್ ಕೆಲಸದೊಳಗೆ, ಅಂದ್ರೆ ಕಂಪ್ನಿ ಕೆಲಸ ಮತ್ತು ಒಳ್ಳೆ ಪ್ರೆಷರ್ ಇರೋ ಕೆಲಸದೊಳಗೆ ಹೆಂಗೆ ಹ್ಯಾಂಡಲ್ ಮಾಡ್ತಿರ್ತಾರೆ ಮತ್ತು ಒಳ್ಳೆ ಇಲ್ಲಿರೋ ಸಿಚುವೇಶನ್ ತೋರಿಸ್ತೇನೆ ನಾನು ನಿನಗೆ, ನಾನು ನಿಮಗೆ ಅದನ್ನು ಹೇಳಾಕಂತೇಳಿ ಇವತ್ತು ಬಂದಿದ್ದೆ. ಒಂದು ಹೊಲದೊಳಗೆ ಎಷ್ಟು ಪ್ರಶಾಂತವಾದ ಗಾಳಿ ಬೀಸ್ತೈತಿ, ರೈತನ ಲೈಫ್ ಎಷ್ಟು ನೆಮ್ಮದಿಯಾಗಿ ಇರ್ತೈತಿ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರ್ಸಾಕಂತ ಬಂದೀನಿ. ಹಂಗೆ ಹೊಂಟಿದ್ದೆ, ನಿಮ್ಗೆ ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಯುಪ್ಲೆಕ್ಸ್ ಕಂಪ್ನಿ ಐತಿ, ಅದ್ರ ಡೆಡ್ ಅಪೋಸಿಟ್ ಒಂದು ಮಸ್ತನ್ ಹೊಲ ಐತಿ. ಆ ಹೊಲದೊಳಗೆ ಒಂದು ಅಲ್ಲಿ ಪೂರ ಒಂದು ಗುಡಿಸ್ಲ ನೋಡ್ಬೋದು ನೀವು. ಆ ಗುಡಿಸಲದಾಗ ಯಾರು ಅದಾರೇನ ಬಿಟ್ಟಾರ ಗೊತ್ತಿಲ್ಲ. ಹಂಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಐತಿ. ವಿತೌಟ್ ಪರ್ಮಿಷನ್ ರೈತರು ಏನು ಮಾಡೋದಿಲ್ಲ, ನನಗೂ ಗೊತ್ತೈತಿ. ನಾ ಅಂಥದ್ದೇನ ತುಡುಗು ಮಾಡಂತಿಲ್ಲ, ಯೂಟ್ಯೂಬ್ ವ್ಲಾಗ್ ಮಾಡಂತೀನಿ. ಬರ್ರಿ ಹೋಗೋನು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಾ ನಿಮಗೆ ತೋರಿಸ್ಬೇಕಂತ ಕೆಲಸ ಹೊಲ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೇನಲ್ಲ. ಇವತ್ತು ಸಂಡೇ ಐತ್ರಿ, ವ್ಲಾಗ್ ಮಾಡ್ಬೇಕಂತೇಳಿ ಬಂದೇನಿ. ಭಾಳ ಖುಷಿ ಅನ್ಸತೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ಫಸ್ಟ್ ಒಂದು ರೈತರ ಬಗ್ಗೆ ವಿಡಿಯೋ ಮಾಡಾಕತ್ತೀನಿ. ನೋಡ್ರಿ ಇಲ್ಲಿ ನಮ್ಮ ರೈತರ ಏನು ಪ್ರೊಡಕ್ಷನ್ ಇಲ್ಲ ಅಂದ್ರೂ ಇಂಥದ್ದೊಂದು ಪ್ರೊಡಕ್ಷನ್ ಪಿಕ್ಸ್ ಇರೋದೈತಿ. ನೋಡ್ರಿ ಅಲ್ಲ, ಜಾಲಿ ಬಳ್ಳಿ ಪಿಕ್ಸ್ ಹೊಲಕ್ಕ ಹಾಕ್ಲೇಬೇಕು. ನೋಡ್ರಿ ಕಪ್ಪಿ ಮಾಸೆಲ್ಲ ಕಟ್ಟೈತಿ, ಹುಷಾರಿಂದ ದಾಟ್ಬೇಕು, ಮುಳ್ಳನ್ನು ದಾಟ್ಬೇಕು. ಆಲ್ಮೋಸ್ಟ್ ನಾ ಮುಳ್ಳು ದಾಟಿದ್ಯಾ. ಒಬ್ಬ ಅಣ್ಣ ಆಲ್ರೆಡಿ ಬೈಕ್ ತರ್ಬ್ಯಾನ, ನಾವು ಬೈ ಓನರ್ ಏನೋ ಗೊತ್ತಿಲ್ಲ, ಮಾತಾಡ್ಸುನು. ಇಲ್ಲೇ ಗೊಂಜಾಳ ಹಾಕಿದಾರೆ, ಇಲ್ಲಿ ಗೊಂಜಾಳ ಹಾಕಿದಾರೆ. ನೋಡ್ರಿ ಲೈಫ್ ಹೆಂಗೈತಿ. ಹಿಂಗೆ ಕಾಲ್ದಾರಿ, ಕಾಲ್ದಾರಿಯಿಂದ ಅಲ್ಲಿ ಒಂದು ಮನಿ ಐತಿ, ಆ ಮನಿ ಕಡೆ ಹೋಗಿ ಬರೋನು ಬರ್ರಿ. ಲೊಕೇಶನ್ ನೋಡ್ರಿ ಹೆಂಗೈತಿ ಲೊಕೇಶನ್.
ಕೋಟಿ ಜನುಮ ಜೊತೆಗಾತಿ ನೀ ಅಮೃತಧಾರೆ, ಇಹಕು ಪರಕು ಸಂಗಾತಿ.
ಮಾತ್ರ ನಿಜ, ರೈತನಷ್ಟು ನೆಮ್ಮದಿ ಜೀವನ ಎಲ್ಲೂ ಸಿಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಫ್ಯಾಮಿಲಿಗೆ ಅಷ್ಟು ಟೈಮ್ ಕೊಡ್ತಿರ್ತಾನೆ, ಫ್ಯಾಮಿಲಿ ಜೊತೆ ಅಷ್ಟು ಅನ್ಯೋನ್ಯವಾಗಿರ್ತಾನೆ. ಅದೇ ನೀವು ಸಿಟಿ ಒಳಗೆ ಮತ್ತು ಕಾರ್ಪೊರೇಟ್ ಲೈಫ್ ತಗೋರಿ, ಕಂಪ್ನಿ ಕೆಲಸ ಮಾಡೋರ್ನ ಬರೀ tension tension tension, pressure pressure pressure. ಅವ್ರು ಹಿರಿಯರು ಹೇಳ್ಕೊಟ್ಟಿರ್ತಾರೆ ನೆಮ್ಮದಿಯಾಗಿ ಸುಖ ಜೀವನ ನಡೆಸ್ರಿ ಅಂತೇಳಿ. ಅವ್ರು ತಾನಾಗಿನ ತಮ್ಮ ಆಸೆಗೋಸ್ಕರ ತಮ್ಮ ಜೀವನ ಅಷ್ಟು ಬ್ಯುಸಿ ಮಾಡ್ಕೊಂಡಿರ್ತಾರೆ. ನೋಡ್ರಿ ಇಲ್ಲೇ ಉದಾಹರಣೆ, ಬೆಸ್ಟ್ ಉದಾಹರಣೆ. ಅಲ್ಲಿ ಕಂಪ್ನಿ ಕೆಲ ಕಂಪ್ನಿ ಕೆಲಸ ನಡೆದೈತಿ, ಕಂಪ್ನಿನ ಐತಿ ಇಲ್ಲೇ. ಇಲ್ಲಿ ನೋಡ್ರಿ ಪೂರಾ ಹೊಲ ಎಷ್ಟು ಚಂದ ಐತಿ.
ಒಂದಲ್ಲ ಒಂದು ದಿನ ರೈತರಿಗೂ ಟೈಮ್ ಬರ್ತೈತಿ, ಹಂಡ್ರೆಡ್ ಪರ್ಸೆಂಟ್. ನಾವು ಅವ್ರನ್ನ ಇಂಕ್ರೇಜ್ ಮಾಡ್ಬೇಕಂತ ಕೆಲಸ.
Two hours later.
ನಾನು ಬೆಸ್ಟ್ ಆಪ್ಷನ್ ಹೇಳ್ಬೇಕಪ್ಪ ಅಂತಂದ್ರೆ, ಹೊಲ ಇದ್ರ, ಎಜುಕೇಟೆಡ್ಸ್ ಮನ್ಯಾಗಿದ್ರ, ಏನೋ ಒಂದು ತಂದೆ ಕೂಡ ಇಲ್ಲಾರ ರೈತರು ಯಾರ್ದಾರ ಮನ್ಯಾಗ ಅವ್ರು ಕೂಡಿ ಸೇರ್ಕ್ಯಾಸ ನಿಮ್ಮದೊಂದು ಏನೈತಿ ಸ್ಕಿಲ್ ಅದನ್ನ ಪ್ರೂವ್ ಮಾಡ್ಬೇಕು. ಸಾಲ ಆಗ್ಲಿ ನಡಿತೈತಿ, ಸಾಲ ದೇಶಕ್ಕನ ಐತಿ. ಹಾ ಯೂತ್ಸ್ ಆಗಿ ಫಾರ್ಮಿಂಗ್ ಸೈಡ್ ಹೋಗ್ಬೇಕಂತ ಕೇಸ ತಲ್ಯಾಗ ಇಟ್ಕೋರಿ. ಸರ್ಕಾರ ಇಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಏನೈತಿಪ್ಪ ಅಂತಂದ್ರೆ, ಏನೋ ಒಂದು ಇಷ್ಟು ಕಾಂಪಿಟೇಷನ್ ಹಿಂಗ ಹಂಗ ಅಂತ ಇರ್ತೈತಿ. ಇವಾಗ ಗೃಹಲಕ್ಷ್ಮಿ ಮಾಡಿದ್ರೆ ಮತ್ತು ಫ್ರೀ ಟಿಕೆಟ್ ಬಸ್ ಮಾಡಿದ್ರೆ ಎಲ್ಲಾರು ಜಾತ್ರೆ ಮಾಡಾಕತ್ ಬಿಟ್ರ ನಮ್ಮ ಕರ್ನಾಟಕದಾಗ ಅಂತೇಳಿ ಹೇಳಾಕತ್ತೇನಿ. ನಾನು ಅಸಹ್ಯ ಮಾಡಾಕತ್ತಿಲ್ಲ, ಇದ್ದಿದ್ದನ್ನ ಹೇಳಾಕತ್ತೇನಿ. ಅದನ್ನ ನಾವು ಫಾರ್ಮಿಂಗ್ ಇಂಕ್ರೇಜ್ ಮಾಡಾಕ ಅಂದ್ರೆ ರೈತರಿಗೆ ಉತ್ತೇಜನ ಕೊಡಾಕ ಯೂತ್ಸ್ಗೆ ಎಜುಕೇಶನ್ ಅಂತ ಕೆಲಸ ಮತ್ತು ಒಳ್ಳೆ ಸರ್ಕಾರದಿಂದ ಏನಾದರೂ ಹೆಲ್ಪ್ ದಿಢೀರ್ನೆ ಸಿಗ್ಬೇಕ್ರಿ. ಅಂದ್ರೆ ಹೊಲದ ಕಡೆ ಮತ್ತು ಒಳ್ಳೆ ಕೃಷಿ ಕಡೆ ಎಲ್ಲ ಯೂತ್ಸ್ ತಿರುಗ್ತಾರ. ಹೆಂಗಪ್ಪ ಅಂತಂದ್ರೆ ಫೋನ್ ಯೂಸ್ ಮಾಡೋದು, ಮನ್ಯಾಗ ಮಲ್ಕೋದು, ಖಾಲಿ ಕುಂದ್ರೋದು, ಮತ್ತು ಒಳ್ಳೆ ಕುತ್ತಿಗೆ ಬಂದಾಗ ಹೊಲ ಮಾರಿ ಬಿಡೋದು, ಅದೆಲ್ಲ ಪ್ರೆಷರ್ ತಂದಿಗಷ್ಟ ಗೊತ್ತಿರ್ತೈತಿ. ಇದ್ದಿದ್ದು ಹೇಳ್ಬೇಕಪ್ಪ ಅಂತಂತಂದ್ರೆ ಫಾರ್ಮಿಂಗ್ ಸೈಡ್ ಯಾಕೆ ಜಾಸ್ತಿ ಇದು ಮಾಡ್ಬೇಕಂದ್ರೆ ಒಂದಲ್ಲ ಒಂದಿನ ಹಂಡ್ರೆಡ್ ಪರ್ಸೆಂಟ್ ನಮಗೂ ಆ ಟೈಮ್ ಬಂದ ಬರ್ತೈತಿ. ಬಡ್ಕೊಂಡ್ ತಿನ್ನೋದಂತಾರಲ್ಲ, ಅದು ಬಂದ ಬರ್ತೈತಿ. ನೋಡೂನು ಅದ್ರ ಸಂಬಂಧ ಇವಾಗ ನಾವು ಹಿಂಗೆ ಕಾಲ್ದಾರಿಲೇನ ಹೋಗ್ಬೇಕ. ಕಾಲ್ದಾರಿ ಹೆಂಗೈತಿ ನೋಡ್ರಿ, ಇಲ್ಲಿ ಆಲ್ರೆಡಿ ದನಗಳು ಹೆಜ್ಜೆ ಬಿದ್ದಾವ ನೋಡ್ರಿ. ಬೆಸ್ಟ್ ಗೊಂಜಾಳ ಪೂರ ರೆಡಿ ಆಗೈತಿ. ಇನ್ನೇನು ತೆನಿ ಬರೋ ಟೈಮ್. ಇವಾಗ ಮಳಿಗೆ ಹಿಂಗೆ ರೆಡಿ ಆಗೈತಿ ನೋಡ್ರಿ. ಮಳಿಗೆನ ಮಸ್ತ್ ಆಕೈತಂತಿಲ್ಲ. ನಂದು ಶೂಗಿ ಎಲ್ಲ ಹಾರ್ಗೆಡದ್ ಹೊಂಟು. ಏನು ನೆಸಸರಿ ಐತಿ ವ್ಲಾಗ್ ಮಾಡೋದು ಅನ್ನಕ ನನಗೇನೋ ಒಂದು ಖುಷಿ ಸಿಗ್ತೈತಿ ಇದ್ರಾಗ, ನಮ್ಮ ಧಾರವಾಡ ಹುಬ್ಬಳ್ಳಿ ಭಾಷೆ ಒಳಗೆ ವ್ಲಾಗ್ ಮಾಡಾಕ. ಇವತ್ತ ಬಿಸಿಲು ಬಿದ್ದು ಬಿಡೈತೆ ನೋಡ್ರಿ. ಅಲ್ಲಿ ಒಬ್ಬ ಅಣ್ಣ ಅದಾನ, ಅಣ್ಣ ಬೈತಾನೇನಿಲ್ಲ ಗೊತ್ತಿಲ್ಲ, ನಮ್ಮ ಊರಾಗ ಇರ್ಬೋದು ಅವ ಅಣ್ಣ. ನೋಡುನು ಬರ್ರಿ ಏನಂದ್ರ ಅಂತಾನೇನಂತೇಳಿ. ಹೋಗೋನು ಹೊಟ್ಟೆ ನೀನು ನೋಡ ಅಂತಾನೆ ನೋಡ್ರಿ. ಈಗ ಹೊಲದೊಳಗೆ ಗುಡಿಸ್ಲ ಮತ್ತೊಳ್ಳೆ ಬನ್ವಿ ಕಟ್ಟಿರ್ತಾರಲ್ಲ ಮೇವಿಗೆ ಅಂತೇಳಿ, ಅದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡ್ರ ನೀವು ಇಲ್ಲಿ ನೋಡ್ಬೋದು ಇದೆಲ್ಲ. ಮತ್ತೊಳ್ಳೆ ನೋಡ್ರಿ, ಇದ ನಾನು ಗುಡಿಸ್ಲದ್ದು ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದಿದ್ದೆ. ಮಂಜು ಹೇ ಭಾಳ ಚಲೋ ಆತು ಬಿಡ್ರಿ ಮಂಜು. ಅಂದ್ರೆ ನಮ್ಮ ಓಣಿ ಹುಡುಗನ ಅದಾನಿಲ್ಲೇ, ನಾನು ಯಾರ್ದೋ ಅಂತ ಮಾಡಿದ್ದೆ. ಇಷ್ಟೆಲ್ಲ Hi bro, love you. ಆರಾಮದಿರಲ್ಲ? ನಾನು ಹೆಂಗಂದ್ರೆ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡತ್ತಿದ್ದೆಪ್ಪ. ಇವಾಗ ನಿನಗೂ ಗೊತ್ತೈತಲ್ಲ, ಇವಾಗ ಕಂಪ್ನಿ ಒಳಗೆ ಎಷ್ಟು ಪ್ರೆಷರ್ ಇರ್ತೈತಿ, ಟೆನ್ಷನ್ ಎಷ್ಟು ಇರ್ತೈತಿ ಅಂತೇಳಿ. ಹಂಗೆ ಹೊಲ್ದಾಗಿರೋ ಮನಿಗಳೊಳಗೆ ಹೆಂಗಿರ್ತಾರ ಅಂತ ಹೇಳಿ ಮಾಡಾಕ್ ಬಂದಿದ್ದೆ. ಪರ್ಮಿಷನ್ ಐತಿಲ್ಪ? ಏ thanks thanks thanks.
ಏನ ಅಲ್ಲಿ ಗಾಡಿ ನೋಡಕ್.
ನೋಡ್ರಿ ಇಲ್ಲೇ ಫ್ಯಾಮಿಲಿ ಮಂಜು ಅಂತ ಹೇಳಿ ಕೆಲ್ಸ ನಮ್ಮ ಓಣಿ ಹುಡುಗಾರಿ. ಅವ್ರದಂತೂ ಅಲ್ಲ, ನಮಗಂತೂ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಏನೋ ಒಂದು ಪರ್ಮಿಷನ್ ಸಿಕ್ಕಂಗೆ ಆಗೈತಿ. ಅದೇ ರೈತರದ್ದು ಹೇಳಿದೆ ಅಲ್ಲ, ರೈತರಿಗೆ ಎಷ್ಟು ವ್ಯಾಲ್ಯೂ ಐತಿ ಅಂತಂತಂದ್ರೆ ಭಾಳ ವ್ಯಾಲ್ಯೂ ಐತಿ ಇದ್ದಿದ್ದು ಹೇಳ್ಬೇಕಪ್ಪ ಅಂತಂದ್ರೆ. ನೋಡ್ರಿ, ಅದ ಹೊಲದೊಳಗೆ ಇದೊಂದು ನೀವು ಗುಡ್ಸ್ಲಾ ನೋಡ್ಬೋದ. ದನಗಳಿಗೆ ಮೇವು ಹಾಕಾಕ ಮತ್ತು ಅವ್ರನ್ನ ಸೇಫಾಗಿ ಕಟ್ಟಾಕ ಇಲ್ಲೊಂದು ಶೆಡ್ ಮಾಡಿದಾರೆ. ಈ ಶೆಡ್ ಮತ್ತು ಒಳ್ಳೆ ನೆರಳಿಗಂತ ಕೆಲಸ. ಇದೊಂದು ಮಾವಿನ ಗಿಡ ಭಾಳ ವರ್ಷದಿಂದ ಇಲ್ಲೇ ಐತಂತ ಹೇಳಂತಿದ್ವಿ. ಇಲ್ಲಿ ನೋಡ್ರಿ, ಗೊಬ್ಬರಕ್ಕೆ ಅಂತ ಹೇಳಿ ಕೆಲಸ ಇಲ್ಲೇ ಗೊಬ್ಬರ ಮಾಡಿ ಇಟ್ಕೊಂಡಾರ. ನೆಸೆಸರಿ ಬಿತ್ತ ಏನೋ ಅನಿವಾರ್ಯ ಐತಂತಂದ್ರೆ ಇದನ್ನ ತೆಗೆದ ಹೊಲಕ್ಕೆ ಹಾಕೊಂತಾರೆ. ಆಲ್ರೆಡಿ ಹೊಲದೊಳಗೆ ಇದನ್ನ ರೂಲರ್ನು ತಂದಿಟ್ಟಾರ. ಇವತ್ತು ಖುಷಿ ವಿಚಾರ ಏನಪ್ಪಾ ಅಂತಂತಂದ್ರೆ ಇದು ಹೊಲ ನಮ್ಮ ಓಣಿ ಹುಡುಗಂದ ಮಂಜುಗಳದ ಅಂತ್ರಿ. ಅದಕ್ಕೆ ಇವತ್ತಿನ ವಿಡಿಯೋ ಭಾಳ ಖುಷಿ ಆತ, ಪರ್ಮಿಷನ್ ಸಿಕ್ಕಂಗೆ ಆತ. ಬೇರೆದವ್ರ ಮನೆ ಹೊಲದೊಳಗೆ ಹೋಗಿ ಅನ್ನೆಸೆಸರಿಯಾಗಿ ವಿಡಿಯೋ ಮಾಡಿದ್ರೆ ಅದು ಒಂದು ಲಪಡ ಆಕಿತ್ತ. ಇವಾಗ ಆ ಹೊಲದ ಓನರ್ ಹುಡುಗನ ಸಿಕ್ಬಿಟ್ಟ, ಭಾಳ ಚಲೋ ಆಗೈತೆ. ನೋಡ್ಬೋದು ನೀವು ಹೊಲದೊಳಗೆ ಶೆಡ್ ಹಾಕಿದಾರ. ಆ ಶೆಡ್ ಒಳಗೆ ಫಸ್ಟ್ ಆಫ್ ಆಲ್ ತೋರಿಸ್ಬೇಕಪ್ಪ ಅಂತಂದ್ರೆ ಇಲ್ಲೆಲ್ಲ ಇಕ್ವಿಪ್ಮೆಂಟ್ಸ್ ರೈತರು ಹಿಂಗೆಲ್ಲ ಇಟ್ಕೊಂಡಿರ್ತಾರೆ ನೋಡ್ರಿ. ದನ ಕಟ್ಟಿದಾರೆ ಇಲ್ಲೇ, ಅವೆಲ್ಲ ಸೇಫ್ ಆಗಿರೋದು ಹಂಗೆ ಇಷ್ಟೆಲ್ಲ ಸೇಫ್ಟಿಯಾಗಿ ಇಟ್ಟಿರ್ತಾರೆ. ಫಸ್ಟ್ ಆಫ್ ಆಲ್ ಇಲ್ಲಿ ನೋಡ್ಬೋದು, ಅವಾಗ ಅವಾಗ ಇಲ್ಲಿ ಕೆಲ್ಸಕ್ಕೆ ಬರೋರಿಗೆ ಡ್ರೆಸ್ ಮತ್ತು ಗುದ್ಲಿ ಸಲಿಕಿ ಅಂತ ಇಟ್ಟಿರ್ತಾರೆ. ಭಾಳ ಬೆಸ್ಟ್ ಆತು. ಆಲ್ಮೋಸ್ಟ್ ಇವತ್ತಿನ ವ್ಲಾಗ್ ಚಲೋ ಆಗಿ ಆಕೇತಂತ ಅನ್ಕೊಂತೀನಿ. ಇನ್ನೊಂದು ಟೂ ಡೇಸ್ ಒಳಗೆ ಈ ವ್ಲಾಗ್ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಆಯುರ್ವೇದಿಕ್ಕಿಗೆ ಹೆಲ್ಪ್ ಆಗಕ್ಕಂತ ಕೆಲಸ ಅಲೋವೆರಾ ಅಲೋವೆರಾ ಐತ್ರಿ ಇಲ್ಲೇ. ಹಾಂ, ಲೋಳ್ಸರ ಅಂತಾರಲ್ಲ, ಲೋಳ್ಸರ ಮತ್ತು ಕರಿಮೇವು, ಪ್ಯಾರ್ಲ ಗಿಡ, ಮತ್ತು ಒಳ್ಳೆ ಹಂಗೆ ಹಾಗಲಕಾಯಿ ಮತ್ತು ಪಡವಲ್ಕಾಯಿ ಅಂತ ಕೆಲಸ ಬಳ್ಳಿಗಳ್ನ ಅಲ್ಲಿ ಸೆಟ್ ಮಾಡಿದ್ದಾರೆ ಆ ಇದ್ರ ಮೇಲೆ. ಹಾ ಹಾ ಗಾಳಿ ಹೆಂಗೆ ಬೀಸತೈತಿ ನೋಡ್ರಿ. ಅಂತಂತಂದ್ರೆ ನಮ್ಮ ದೊಡ್ಡಪ್ಪನವ್ರು ರೈತರಿ, ಅದನ್ನ ನೋಡಿ ಕೆಲಸ ಭಾಳ ಅಂದ್ರೆ ಭಾಳ ಖುಷಿ ಆಕತಿ. ಯಾಕಪ್ಪ ಅಂತಂದ್ರೆ ಒಬ್ಬ ಸ್ಟ್ರಗಲ್ ಮಾಡ್ತಿರ್ತಾನ, ಇಡೀ ಒಂದು ಆರು ಎಕರೆ ಒಬ್ಬ ಹ್ಯಾಂಡಲ್ ಮಾಡ್ತಿರ್ತಾನೆ. ರಾಯಬಾಗ್ ತಾಲೂಕು ಯಬರಟ್ಟಿ ಊರವ್ರ ನಮ್ಮ ದೊಡ್ಡಪ್ಪಾರ. ಅವ್ರ ಕಡೆನೂ ಹೋಗಕ್ಕಾಗಿಲ್ಲ ನನಗೆ, ಹೆವಿ ಬಿಜಿ ಆಗಿದ್ದಕ್ಕೆ. ಅದೊಂದು ಫೀಲ್ ಆಗಿಬಿಡ್ತೈತೆ ನನಗೆ ಹೊಲದ ವಿಷಯ ಬಂದ್ರೆ. ನಮ್ದಂತೂ ಹೊಲ ಇಲ್ಲ, ಹೊಲ ಇದ್ದವ್ರಿಗೆ ಟ್ಯಾಗ್ ಮಾಡಂತೀನಿ. ಯಾರು ದಯವಿಟ್ಟು ಭೂಮಿ ಮಾರಬೇಡ್ರಿ, ಆದಷ್ಟು ಅದ್ರೊಳಗೆ ಏನಾದರೂ ಒಂದು ಲಾಭ ತಗೋಕ್ ನೋಡ್ರಿ.
ಕೈಯೊಳಗೆ ದುಡಿಯೋದು ಅದ್ಯಾವಂದ ಕೈಯೊಳಗೆ ಮೈಂಡ್ ಪ್ರೆಷರ್ ಆಗಿರ್ತೈತಲ್ಲ, ಅವಾಗ ಅವಾಗ ಇಂಥ ಪ್ಲೇಸಿಗೆ ಹೋಗಿ ಚೆನ್ನಾಗಿ ಬರ್ತಿರೋ ಗಾಳಿನ ಫೀಲ್ ಮಾಡ್ರಿ. ಅದನ್ನೊಂದು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟಿತ್ತು, ಮತ್ತೆ ಸಿಗೋಣ. ಮಂಜು ಬಾಯ್, ಸಿಗ್ತೀನಿ, thank you. ಹಾಂ ಬರ್ತೇನೆ ಮಂಜು, ಕಾಲ್ ಮಾಡಿ ನಂಗೆ ನೀಡಿತ್ತೆ ಅಂದ್ರೆ. ಮಾತಾಡ ಮಾತಾಡ. ಅವ್ರ ಫ್ರೆಂಡಿಗೇನೋ ಜಾಬ್ ರೆಫರ್ ಮಾಡ್ಬೇಕಂತ ಅದ್ರ ಬಗ್ಗೆ ಮಾತಾಡೋದಿತ್ತು. ದಯವಿಟ್ಟು ಬೇರೆ ಏನು ಅರ್ಥ ಮಾಡ್ಕೋಬೇಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ ಅವ್ನು ಮೀಟ್ ಆಗಿನೂ. ಅವ್ನು ಕೂಡ ಭಾಳ ಅಣ್ಣ ಅಣ್ಣ ಅಂತ ಕೇಸ್ ಭಾಳ ಅಂದ್ರೆ ಭಾಳ ಕ್ಲೋಸ್ ಆಗಿ ಮಾತಾಡ್ತಾನೆ ಹುಡುಗ. ಭಾಳ ಖುಷಿ ಆತ ಅವ್ನ ಬಗ್ಗೆ ಮಾತಾಡೋಕನು. ಅವ್ನ ದೋಸ್ತಗೇನ ಕೆಲಸ ನೀಡೈತಂತ ಅದ್ರ ಬಗ್ಗೆನ ಮಾತಾಡತೈತೆ, ಮಾಡಿ ಕೊಡೋಣ್ರಿ. ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಪ್ರತಿಯೊಂದು ಅಪ್ಡೇಟು ನನಗೆ ಬರ್ತೈತಿ. ಆದಷ್ಟು ಎಲ್ಲಾರನ್ನೂ ಕ್ಯಾಚ್ ಮಾಡ್ಕೋಕೆ ಟ್ರೈ ಮಾಡ್ತೀನಿ. ಸಿಗುನು ಮತ್ತೆ. ಅಯ್ಯೋ ಮುಳ್ಳು, ಅಯ್ಯಪ್ಪ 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 ಜರಿತಿತ್ತ ನೋಡ್ರಿ. ಮುಳ್ಳು ಎಷ್ಟು ಶಾರ್ಪ್ ಅದಾವ, ಜರ್ದ ಬಿಟ್ಟೆ ಅಲ್ಲಿ ನೋಡ್ರಿ. ಸಿಗುವ ಮತ್ತೆ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡೋಣ. ಭಾಳ ಖುಷಿ ಆತ. ಇಲ್ಲಿ ಕಲಿಯೋಕೆ ಏನು ಸಿಗ್ತೈತಪ್ಪ ಅಂತಂತಂದ್ರೆ ನೋಡ್ರಿ, ಅಲ್ಲೇ ಕಂಪ್ನಿ ಕೆಲಸ, ಇಲ್ಲೇ ಮನೆ ಕೆಲಸ ಅಂತಂತಂದ್ರೆ, ಮನೆ ಅಂದ್ರೆ ಹೊಲದ ಕೆಲಸ ಅಂತಂದ್ರೆ ಎಷ್ಟು ಅದು ನೆಕ್ಸ್ಟ್ ಲೆವೆಲ್ ಫೀಲ್. ಅದನ್ನ ಹೇಳಾಕ ವರ್ಡ್ಸ್ ಸಿಗಾತಿಲ್ಲ. ಸಿಗೋನು, ನೆಮ್ಮದಿ ಲೈಫ್ ಯಾರ್ದಂತ ಗೊತ್ತಾಯ್ತಲ್ಲ.